ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಪದ್ಯಭಾಗ ಬೇಸಿಗೆ, ಆರನೇ ತರಗತಿ ಪದ್ಯಭಾಗ ಬೇಸಿಗೆ ಈ ಒಂದು ಪಾಠದ ಕವಿ ಪರಿಚಯ ಹಾಗೂ ಪದಗಳ ಅರ್ಥ, ಪ್ರಶ್ನೋತ್ತರ ಈ ಒಂದು ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಬೇಸಿಗೆ ಕವಿ ಪರಿಚಯ. ಕವಿ ಹೆಸರು ಬಿ ಆರ್ ಲಕ್ಷ್ಮಣರಾವ್. ಜನನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಮಂಗಲ್ ಗ್ರಾಮದಲ್ಲಿ ಒಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಜನಿಸಿದರು. ತಂದೆ ಬಿ ಆರ್ ರಾಜರಾವ್, ತಾಯಿ ವೆಂಕಟಲಕ್ಷ ಲಕ್ಷ್ಮಮ್ಮ. ಕವಿತೆಗಳು ಇವರು ಗೋಟಿ ಮತ್ತು ಗಾಂಡಲಿನ ಟೂಟಾರ್, ಇವಳ ಇವಳು ನದಿಯಲ್ಲಿ, ಸುಭಾ ಭಟ್ಟರ ಮಗಳೇ, ಭಾರತದ ಬಿಂದುರಶ್ಮಿ, ಹನಿಗಳ ಕವಿತೆಗಳು, ವಿನೋದ ಕವಿತೆಗಳು ಮುಂತಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಕತೆ, ಕಾದಂಬರಿ, ಅನುವಾದ, ಲೇಖ ಸಂಕಲನಗಳನ್ನು ರಚಿಸಿದ್ದಾರೆ. ಇನ್ನು ನಾಟಕಗಳು ನಾಟಕಗಳು ನನಗ್ಯಾಕೋ ಡೌಟು, ಬಲೆ ಮಲ್ಲೇಶಿ ಎಂಬ ನಾಟಕಗಳನ್ನು ಬರೆದಿದ್ದಾರೆ. ಗೀತೆಗಳು, ಭಾವಗೀತೆಗಳು, ಧ್ವನಿ ಸಾಂದ್ರಿಕೆಗಳು, ಸಿಡಿ, ಜನಪ್ರಿಯ ದೂರದರ್ಶನ ಧಾರಾವಾಹಿ ಶೀರ್ಷಿಕೆ ಗೀತೆಗಳು ಹಾಗೂ ಜನಪ್ರಿಯ ಚಲನಚಿತ್ರ ಗೀತೆಗಳನ್ನು ರಚಿಸಿದ್ದಾರೆ. ಇನ್ನು ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅನುವಾದ: ಬೇಸಿಗೆ ಎಂಬ ಪದ್ಯವನ್ನು ಸುಭಾ ಭಟ್ಟರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಸಜಾ ಅಂದರೆ ಶಿಕ್ಷೆ, ಮಹಿಮಾ ಅಂದರೆ ಹಿರಿಮೆ, ಮಹತ್ವ, ಕರ್ತವ್ಯ ಅಂದರೆ ಕೆಲಸ, ಜವಾಬ್ದಾರಿ, ತಾಪ ಅಂದರೆ ಬಿಸಿ, ಶಾಖ, ಹಳಿ ಅಂದರೆ ದೋಷಿಸು, ನಿಂದಿಸು, ಇಳೆ ಅಂದರೆ ಭೂಮಿ, ಧರೆ, ಪೋಷಕ ಅಂದರೆ ಸಲಹುವಾತ, ಪಾಲಕ, ಅನಿವಾರ್ಯ ಅಂದರೆ ಅತ್ಯಗತ್ಯ, ತೆಗಳು ಅಂದರೆ ಹೀಯಾಳಿಸು, ನಿಂದಿಸು. ಇನ್ನು ಬೇಸಿಗೆ ಪದ್ಯದ ಒಂದು ಅಭ್ಯಾಸಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಸೂರ್ಯ ಮೋಡಗಳನ್ನು ಕೂಡಿಸಲು, ಭೂಮಿಗೆ ಮಳೆ ತರಲು ದುಡಿಯುತ್ತಿದ್ದಾನೆ. ಭೂಮಿಯ ಪೋಷಕ ಯಾರು? ಭೂಮಿಯ ಪೋಷಕ ಸೂರ್ಯ. ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಸೂರ್ಯನು ಬೆಳಕು ನೀಡುವನು, ಬಿಸಿಯಾಡು ಬಿಸಿ ಮಾಡುವನು, ಮರೆಯದೆ ಕರ್ತವ್ಯ ಮಾಡುವನು. ಬರು ಬಿಸಿಲಿಗೆ ಯಾವುದೇ ಯಾವುದು ಕಂಗಾಲಾಗಿಲ್ಲ. ಮರ, ಗಿಡ, ಪೊದೆ, ಬಳ್ಳಿ ಬಿರು ಬಿಸಿಲಿಗೆ ಕಂಗಾಲಾಗಿಲ್ಲ. ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದದ್ದೇನು? ಸೂರ್ಯನು ತನ್ನ ಕರ್ತವ್ಯವನ್ನು ಹೇಗೆ ನಿಭಾಯಿಸುತ್ತಾನೆ ಅಂದರೆ ಪರೋಪಕಾರ ಗುಣಗಳನ್ನು ಕಲಿಯಬೇಕಾಗಿದೆ. ಪರೋಪಕಾರ ಸಾರಿ ಪ ಆಗಬೇಕು.
ಮೇಲೆ ಕೆಳಗಿನ ಪದಗಳಿಗೆ ತಲಾ ಎರಡು ಸಮಾನಾರ್ಥಕ ಪದಗಳನ್ನು ಬರೀರಿ ಅಂದರೆ ಸೂರ್ಯ ಅಂದರೆ ರವಿ, ಬಾನು, ಇಳಿ ಅಂದರೆ ಭೂಮಿ, ಧರೆ, ಪ್ರಕೃತಿ ಅಂದರೆ ನಿಸರ್ಗ. ಇನ್ನು ನಾಲ್ಕನೇ ಸಂಭ್ರಮ ಅಂದರೆ ಸಡಗರ, ಸಂಭ್ರಮ, ಸಡಗರ, ಉತ್ಸಾಹ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೀರಿ. ಪೋಷಕರು ಆರತಿ ಮತ್ತು ಭಾರತಿ ಅವರ ತಂದೆ ತಾಯಿಗಳೇ ಪೋಷಕರು. ಕರ್ತವ್ಯ ಅನಾಥ ಮಕ್ಕಳಿಗೆ ಊಟ ಹಾಗೂ ಶಿಕ್ಷಣವನ್ನು ಒದಗಿಸುವ ಕರ್ತವ್ಯವನ್ನು ಸರ್ಕಾರವು ವಹಿಸಿಕೊಳ್ಳಬೇಕು. ಸಂಭ್ರಮ ದೀಪಾವಳಿ ಹಬ್ಬವನ್ನು ಭಾರತೀಯರಾದ ನಾವು ಸಂಭ್ರಮದಿಂದ ಆಚರಿಸುತ್ತೇವೆ. ಧನ್ಯತೆ ನಿತ್ಯ ಜೀವನದಲ್ಲಿ ನಾವು ಮಾಡುವ ಕೆಲಸ ಕಾರ್ಯಗಳು ಧನ್ಯತೆಯಿಂದ ಕೂಡಿರಬೇಕು. ಬೇಸಿಗೆ ಈ ಒಂದು ಪದ್ಯದ ಇಲ್ಲಿಂದ ಇಲ್ಲಿವರೆಗೂ. ಈ ಒಂದು ಬೇಸಿಗೆ ಪದ್ಯದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.